Hi hello friends, welcome to Shylu's World. ಹೇಗಿದ್ದೀರಾ ಎಲ್ರೂ? Hope you feeling good. Friends, ನಾನಿವತ್ತು ರಾಗಿ ಶಾವಿಗೆ ಮತ್ತು ಕಾಯಿ ಹಾಲು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ರಾಗಿ ಫುಲ್ ಎಲ್ಲ ಊರುಗಳಲ್ಲೂ ಹೊಲದಲ್ಲಿ ರಾಗಿ ಕಟಾವು ಮಾಡಿರೋದಾಗಿರುತ್ತೆ. ಸೊ ಹೊಸ ರಾಗಿ ಬಂತು ಅಂದರೆ ಕಾಮನಾಗಿ ಸ್ವಲ್ಪ ನಮ್ಮ ತುಮಕೂರು ಸೈಡ್ ರಾಗಿ ಶಾವಿಗೆ ಮಾಡೋದು ಕಾಮನ್ನು. ಸೊ ಫ್ರೆಂಡ್ಸ್, ನಾನಿವಾಗ ರಾಗಿ ಶಾವಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಮುದ್ದೆ ತಪ್ಪಲೆಯಲ್ಲಿ ನಾನು ನೀರು ಇಟ್ಕೊಳ್ತಾ ಇದ್ದೀನಿ. ಒಂದು 2 ಚೊಂಬಷ್ಟು ನಾನು ನೀರು ಹಾಕ್ಕೊಂಡು ಅದನ್ನು ಕಾಯಕ್ಕಿಟ್ಟಿದ್ದೀನಿ. ಸೊ ಉಕ್ಕು ಬರೋವರೆಗೂ ನಾವು ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ಉಕ್ಕು ಬಂದಿದ್ದಾದಮೇಲೆ ಫ್ರೆಂಡ್ಸ್ ನೋಡಿ, ನಾನು ಈಗ ರಾಗಿ ಹಿಟ್ಟು ತೋರಿಸ್ತಾ ಇದ್ದೀನಿ. ಇದು ಹೊಸ ರಾಗಿ, ಇದನ್ನು ಮಿಲ್ಗೆ ಹಾಕ್ಸ್ಕೊಂಡ್ಬಂದಿರೋದು, ಚೆನ್ನಾಗಿದೆ, ಸೋಸ್ಕೊಂಡು ಇಟ್ಕೊಂಡಿದ್ದೀನಿ.
ಸ್ವಲ್ಪ ಉಪ್ಪು ಹಾಕೊಳ್ಳಿ.
ನೆಕ್ಸ್ಟು ನೋಡಿ ಫ್ರೆಂಡ್ಸ್, ಈಗ ರಾಗಿಗೆ ಮುದ್ದೆ ಮಾಡೋದಕ್ಕೆ ನಾನು ಏನು ಇಟ್ಟಿದ್ನಲ್ವ ಅದು ಉಕ್ಕು ಬಂದಿದ್ದಾಗಿದೆ. ಸೊ ನಾನು ಇವಾಗ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಫುಲ್ಲು ಒಂದು ಸ್ವಲ್ಪ ಗಟ್ಟಿಗೆ ಹಾಕ್ಕೋಬೇಕು, ತೆಳ್ಳಗೆ ಹಾಕ್ಕೊಳಕ್ಕೆ ಹೋಗಬಾರ್ದು. ತೆಳ್ಳಗಾಗ್ಬಿಟ್ರೆ ಅದು ಚೆನ್ನಾಗಿರಲ್ಲ ಫ್ರೆಂಡ್ಸ್. ನಾವು ಒಂದು 3 ದಿನ ಇಟ್ಕೊಂಡ್ರೂ ಕೆಡಲ್ಲ. ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಗಟ್ಟಿಗೆ ಹಾಕ್ಕೋಬೇಕು ಹಿಟ್ಟು. ಸೊ ನನ್ನ ಹಸಿಟ್ಟು ಫುಲ್ಲು ಗಟ್ಟಿಗಾಗುವಷ್ಟು ಹಸಿಟ್ಟು ನಾನು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನಾನು 10 ನಿಮಿಷದಷ್ಟು ಬೇಯಿಸಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ನಾನು ಒಂದು ಸರಿ ಇಳಿಸ್ಕೊಂಡಿದ್ದೀನಿ. 10 ನಿಮಿಷ ಆದಮೇಲೆ ಇಳಿಸ್ಕೊಂಡು ಒಂದು ಸರಿ ಫುಲ್ಲು ನಾನು ಇದನ್ನು ತೊಳಸ್ಕೊಳ್ತಾ ಇದ್ದೀನಿ. ಮುದ್ದೆ ಹೇಗೆ ಮಾಡ್ತೀವಲ್ವ ಆ ಥರನೇ ನಾನು ಫುಲ್ಲು ಅದನ್ನು ತೊಳಸ್ಕೊಳ್ತಾ ಇದ್ದೀನಿ. ಗಂಟು ಏನಾದರೂ ಇದ್ದರೆ ಅದು ಒಡ್ಕೊಳ್ಳುತ್ತೆ. ನೀಟಾಗಿ ಸುತ್ತ ಕೈ ಆಡಿಸ್ಕೊಂಡು ನಾವು ಚೆನ್ನಾಗಿ ಇದನ್ನು ತೊಳಸ್ಬೇಕಾಗತ್ತೆ. ಸೊ ನಾವು ಊರುಗಳ ಕಡೆ ಇದನ್ನು ಹೇಳ್ತೀವಿ ಏನಂದರೆ ಎದುರುಗೋಲು ಕೀಳಬೇಕು ಅಂತ ಹೇಳ್ತಾರೆ. ಸೊ ಎದುರುಗೋಲು ಈ ಥರ ಕಿತ್ತು ಮಾಡೋದಾದರೆ ನಮಗೆ ಒಂಚೂರು ಗಂಟಿರಲ್ಲ. ಇದನ್ನು ನಾನು ಒಂದು ಸರಿ ತೊಳಸ್ಬಿಟ್ಟು ಮತ್ತೆ ನಾನು ಸ್ಟವ್ ಮೇಲೆ ಇಟ್ಬಿಟ್ಟು ಅದನ್ನು ಮತ್ತೆ 5 ನಿಮಿಷ ಬಿಟ್ಬಿಟ್ಟು ನಾನು ಮತ್ತೆ ತೆಗೆದು ತೊಳಸ್ತಾ ಇರೋದು ಫ್ರೆಂಡ್ಸ್. ನೋಡಿ ಈಗ ರೆಡಿ ಆಗಿದೆ. ಸೊ ನಾನು ಈಗ ಒಂದು ಮಣೆ ತಗೊಂಡು ಮಣೆಗೆ ನೀರು ಸವರ್ಬಿಟ್ಟು ಕೈಗೂ ಕೂಡ ಒಂಚೂರು ಎದ್ಕೊಂಡು ನೋಡಿ ಈ ಥರ ನಾನು ಉದ್ದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಉದ್ದಕ್ಕೆ ಮಾಡಿಕೊಂಡ್ರೆ ನಾವು ಶಾವಿಗೆ ಹೊತ್ತೋದಕ್ಕೆ ಈಸಿ ಆಗುತ್ತೆ. ಶಾವಿಗೆ ಒಳ್ಳು ಸ್ವಲ್ಪ ಉದ್ದಕ್ಕಿರೋದ್ರಿಂದ ಸೊ ನಾವು ಇದನ್ನು ಉದ್ದಕ್ಕೆ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನಾನು ಈ ಒಂದು ಶಾವಿಗೆ ಒಳ್ಳಿಗೆ ನಾನು ಎಣ್ಣೆ ಹಚ್ಕೊಂಡ್ಬಿಟ್ಟು ತೊಳಸಿರೋ ಹಿಟ್ಟನ್ನ ನಾನು ಹಾಕ್ಕೊಂಡು ಕ್ಯಾಪ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಇದನ್ನು ಸೈಡಲ್ಲಿ ಬಂದಿರೋದನ್ನೆಲ್ಲ ತೆಕ್ಕೊಂಬಿಟ್ಟು ಥ್ರೆಡ್ಡು ನೀಟಾಗಿ ಕೂರಿಸ್ಕೋಬೇಕು. ಕೂರಿಸ್ಕೊಂಡು ನೋಡಿ ಫ್ರೆಂಡ್ಸ್, ನಾನು ಒಂದು ತಟ್ಟೆಗೆ ಎಣ್ಣೆ ಸವರ್ಕೊಂಡಿದ್ದೀನಿ. ಎಣ್ಣೆ ಸವರ್ಕೊಂಡು ಇದನ್ನು ಒತ್ತುತ್ತಾ ಇದ್ದೀನಿ. ನಾನು ಒತ್ತುತ್ತಾ ಇರೋದು ಉದ್ದುದಕ್ಕೆ ಒತ್ತುತ್ತಾ ಇದ್ದೀನಿ. ಪೂರ್ತಿ ಸಣ್ಣ ಕಣ್ಣಿಂದ ಹಾಕ್ಕೊಂಡು ನಾನು ಪ್ಲೇಟ್ನ ಒತ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದಿದೆ. ಈಗ ನೆಕ್ಸ್ಟ್ ಇನ್ನೂ ಒಂದು ಸ್ಟಾರ್ಟ್ ಮಾಡೋಣ. ಈಗ ನಾನು ಮತ್ತೆ ಅದೇ ಥರನೇ ಎಣ್ಣೆ ಸವರ್ಬಿಟ್ಟು ಮುದ್ದೆನ ನಾನು ಉದ್ದಕ್ಕೆ ಹಾಕ್ಕೊಂಡು ಒತ್ತುತ್ತಾ ಇರೋದು. ಈಗ ನಾನು ತೋರಿಸ್ತಾ ಇರೋದು ರೌಂಡ್ ಶೇಪಲ್ಲಿ ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲೂ ಅಂಟ್ಕೊಳ್ಳಲ್ಲ, ಎಷ್ಟು ನೀಟಾಗಿ ಬಂದಿದೆ. ನಾವು ಮುದ್ದೆ ಬೇಯಿಸಿದಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದು ಫುಲ್ ಕಂಪ್ಲೀಟ್ ಆಗಿರೋದು, ಎಷ್ಟು ಚೆನ್ನಾಗಿ ಕಾಣಿಸಿದೆ. ಇದು ಹೊಸ ರಾಗಿ ಆಗಿರೋದ್ರಿಂದ ಫುಲ್ಲು ಶಾವಿಗೆ ಫುಲ್ಲು ಕಲರಾಗಿ ವೈಟಾಗಿ ಬಂದಿದೆ, ಇಲ್ಲಾಂದರೆ ಕಪ್ಪಗಿರೋದು. ಫ್ರೆಂಡ್ಸ್, ಈಗ ನಾವು ಕಾಯಿ ಹಾಲು ಮಾಡೋದಕ್ಕೆ ನಾನು ಇಟ್ಕೊಳ್ತಾ ಇದ್ದೀನಿ.
ಇದು ಒಂದು ತಪ್ಪಲೆಗೆ ನಾನು ಒಂದು ಚೊಂಬಷ್ಟು ನೀರು ಹಾಕ್ಕೊಂಡ್ಬಿಟ್ಟು 6 ಉಂಡೆ ಬೆಲ್ಲ ಹಾಕಿ ಕರ್ಗಿಸ್ಕೊಳ್ಳೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಅದು ಕರ್ಗೋ ಅಷ್ಟರಲ್ಲಿ ನಾವು ಕಾಯಿಯನ್ನು ರುಬ್ಕೊಂಬಂದ್ಬಿಡೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು 2 ಒಪ್ಪು ತೆಂಗಿನಕಾಯಿ ತುರಿನ ತುರಿದು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇರೋದು. ಮತ್ತು 2 ಸ್ಪೂನಷ್ಟು ನಾನು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಇಡಿಯಷ್ಟು ಕಡಲೆಪಪ್ಪು, ಮತ್ತು ಒಂದು 4 ಯಾಲಕ್ಕಿ, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ನಾವು ರುಬ್ಕೊಂಬರ್ಬೇಕು. ಸ್ವಲ್ಪ ತರಿ ತರಿ ಇದ್ದರೂ ಏನೂ ಆಗಲ್ಲ. ನೆಕ್ಸ್ಟು ನಾನು ಒಂದು ತಪ್ಪಲೆ ಇಟ್ಕೊಂಡು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಬೆಲ್ಲನೂ ನಾನು ಸೋಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕರ್ಗಿದಾಗಿದೆ. ಸೊ ಇವಾಗ ನಾನು ಸೋಸ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸೋಸ್ಕೊಳ್ಳೇಬೇಕು, ಇಲ್ಲಾಂದರೆ ಎಷ್ಟು ಗಲೀಜಿರುತ್ತೆ ಅಂತ ನೀವೇ ನೋಡ್ತಾ ಇದ್ದೀರಾ. ಬೆಲ್ಲದಲ್ಲಿ ಗಲೀಜಿದ್ದೇ ಇರುತ್ತೆ. ಸೊ ಅದಕ್ಕೆ ನಾವು ಕರ್ಗಿಸ್ಬಿಟ್ಟು ಸೋಸ್ಕೋಬೇಕು ಫ್ರೆಂಡ್ಸ್. ಈಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ತಟ್ಟೆ ತೊಗೊಂಡು ತಟ್ಟೆಗೆ ನಾನು ಒಂದು ಫುಲ್ಲು ನಾನು ಏನು ಒತ್ತಿದ್ನಲ್ವ, ಒಂದು ಕೊಂತ ಅಂತ ಹೇಳ್ತೀವಿ. ಸೊ ಒಂದು ರಾಗಿ ಶಾವಿಗೆನ ನಾನು ಹಾಕ್ಕೊಂಡು ಅದಕ್ಕೆ 2 ಸ್ಪೂನಷ್ಟು ನಾನು ಕಡಲೆ ಪಪ್ಪಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕಡಲೆ ಪಪ್ಪಿನ ಪುಡಿ ಅಂದರೆ ನಾನು ಬರೀ ಕಡಲೆ ಪಪ್ಪು ಅಷ್ಟೇ ನಾನು ಪುಡಿ ಮಾಡಿ ಹಾಕ್ಕೊಳ್ತಾ ಇರೋದು. ನೆಕ್ಸ್ಟು ಒಂದು ಸೌಟಷ್ಟು ಕಾಯಿ ಹಾಲನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಸೌಟಷ್ಟು. ಈ ಸ್ವಲ್ಪ ಕಮ್ಮಿ ಹಾಕ್ಕೊಳ್ತಾರೆ ಕೆಲವರು, ಕೆಲವರು ಜಾಸ್ತಿ ಹಾಕ್ಕೊಳ್ತಾರೆ. ನನಗೆ ಸ್ವಲ್ಪ ಜಾಸ್ತಿನೇ ಬೇಕು ಕಾಯಿ ಹಾಲು, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ನಾನಿವಾಗ ಕಾಯಿ ಇದನ್ನು ಶಾವಿಗೆ ಜೊತೇಲಿ ನಾನು ತಿಂತಾಯಿದ್ದೀನಿ. ಶಾವಿಗೆ, ಕಾಯಿ ಹಾಲು ಮತ್ತು ಕಡಲೆಪಪ್ಪು ಇಷ್ಟನ್ನು ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡ್ಬೋದು, ಮನೇಲಿ ಮಾಡಿ, ಚೆನ್ನಾಗಿರುತ್ತೆ. ಈಸಿ, ಇದೇನು ರಿಸ್ಕ್ ಅಂತ ಏನು ಅನಿಸಲ್ಲ. ಮುದ್ದೆ ಮಾಡಿಕೊಂಡು ಒತ್ತೋದೇನು ಕಷ್ಟ ಏನು ಅನಿಸಲ್ಲ ಅಂದ್ಕೊಂಡಿದ್ದೀನಿ. ಸೊ ಒಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ಈ ಸ್ವೀಟ್ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಸೂಪರಾಗಿರುತ್ತೆ ಫ್ರೆಂಡ್ಸ್. ಹೊಸ ರಾಗಿ ಬಂದಾಗ ನಮ್ಮ ತುಮಕೂರು ಕಡೆ ಅಂತೂ ಇದು ಕಾಮನ್ನು, ಮಾಡೇ ಮಾಡ್ತಾರೆ. ಹೊಸ ರಾಗಿನಲ್ಲಿ ಮಿಷಿನ್ಗೆ ಹಾಕ್ಸ್ಬಿಟ್ಟು, ತೊಳೆದು ಮಿಷಿನ್ಗೆ ಹಾಕ್ಸ್ಬಿಟ್ಟು ಅದನ್ನು ಸೋಸ್ಕೊಂಡು ನಾವು ಮಾಡೋದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಒಂದು ಸರಿ ಟೈಮ್ ಮಾಡಿಬಿಟ್ಟು ನನಗೆ ಟೇಸ್ಟ್ ಹೇಗಿದೆ ಅಂತ ಹೇಳಿಬಿಟ್ಟು ಕಾಮೆಂಟಲ್ಲಿ ತಿಳಿಸಿ. Thank you for watching.